ನಾವು ಎಲ್ಲರೂ ಸೇರಿ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಕುದ್ರೋಳಿಯ ಶ್ರೀ ಗೋಕರ್ಣನಾಥೇಶ್ವರ ದೇವರ ಆಶೀರ್ವಾದದೊಂದಿಗೆ ನಮ್ಮ ಹಿರಿಯರು, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಿಗಳಾಗಿರುವಂತಹ ಶ್ರೀ ಬಿ ಜನಾರ್ದನ ಪೂಜಾರಿಯವರ ಮಹಾ ದೊಡ್ಡ ನೇತೃತ್ವದೊಂದಿಗೆ ಇಂತಹ ಕಾರ್ಯಕ್ರಮಗಳು ನಡೀತದೆ ಅನ್ನೋದು ನಮ್ಮೆಲ್ಲರ ಭಾಗ್ಯ. ಈ ವೇದಿಕೆಯ ಮುಂಭಾಗದಲ್ಲಿ ನಿಂತು ನಿಮ್ಮೆಲ್ಲರಲ್ಲೂ ಕೂಡ ಈ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ಹೇಳುವುದೇ ನಮಗೆಲ್ಲರಿಗೂ ಕೂಡ ತುಂಬ ಹೆಮ್ಮೆಯ ಸಂಗತಿ ಅಂತ ಹೇಳ್ತೇನೆ. ಇವತ್ತು ಈ ವೇದಿಕೆಯಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಆರಂಭ ಆಗುತ್ತೆ. ನಿರೂಪಕರು ಹೇಳಿದ ಹಾಗೆಯೇ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ 2025 ಇದು ನಮ್ಮ ಮಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ನಡೀತಾ ಇರುವಂತಹ, ಇತಿಹಾಸದ ಪುಟ ಸೇರಲಿರುವಂತಹ ಕಾರ್ಯಕ್ರಮ ಅಂತ ಹೇಳಿದರೆ ತಪ್ಪಾಗಲಾರದು. ಅಸಾಮಾನ್ಯ ಸ್ತ್ರೀ ಅಂದರೆ ಯಾರು ಕೇಳಿದರೆ ಅದು ನಮ್ಮ ಮನೆಯಲ್ಲೂ ಇರಬಹುದು, ಇನ್ನೊಬ್ಬರ ಮನೆಯಲ್ಲೂ ಇರಬಹುದು, ನಮ್ಮ ಊರಿನಲ್ಲೂ ಇರಬಹುದು, ಎಲ್ಲರ ಜಾಗಗಳಲ್ಲೂ ಇರಬಹುದು. ಅವರೆಲ್ಲರೂ ಕೂಡ ಅಸಾಮಾನ್ಯ ಸ್ತ್ರೀಯರೇ. ಕೃತ, ತ್ರೇತ, ದ್ವಾಪರ ಯುಗದ ಮಹಾ ಶಿರೋಮಣಿಯರನ್ನು ನಾವು ನೋಡಿದ್ದೇವೆ, ಕಲಿಯುಗದ ವೀರ ವನಿತೆಯರನ್ನು ನೋಡಿದ್ದೇವೆ, ನಮ್ಮ ಜೊತೆಗೇ ಇರುವಂತಹ ಹಲವಾರು ಹೆಣ್ಣು ಮಕ್ಕಳನ್ನು ನೋಡಿದ್ದೇವೆ. ಅವರು ಬೇರೆ ಬೇರೆ ಸ್ಥಾನಗಳನ್ನು ತುಂಬ್ತಾರೆ, ಅಮ್ಮನಾಗಿ, ಮಡದಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಹೀಗೆ ಬೇರೆ ಬೇರೆ ಸ್ಥಾನಗಳನ್ನು ತುಂಬುವಂತಹ ಆ ಹೆಣ್ಣಿಗೆ ಬಹುದೊಡ್ಡ ಗೌರವವನ್ನು ನೀಡಬೇಕೆನ್ನುವಂಥದ್ದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆಶಯವೂ ಹೌದು. ಸ್ತ್ರೀ ಸಬಲೀಕರಣದ ಬಗ್ಗೆ ಅವರು ಆವತ್ತೇ ಹೇಳಿದ್ದಾರೆ. ಈಗಿನ ಜನ್ರೇಷನ್ಗೆ ಹೇಗೆ ಬೇಕೋ ಹಾಗೆ ನಾವು ನಮ್ಮ ಜೊತೆ ಇರುವಂಥ ಹೆಣ್ಣನ್ನು ಗೌರವಿಸಬೇಕೆನ್ನುವಂಥ ಉದ್ದೇಶದಿಂದ ಇವತ್ತು ಅಸಾಮಾನ್ಯ ಸ್ತ್ರೀ ಪುರಸ್ಕಾರವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇವೆ. ಅಸಾಮಾನ್ಯ ಸ್ತ್ರೀ ಪುರಸ್ಕಾರ ಅಂದ ಕೂಡಲೇ ಅದನ್ನು ಹೇಗೆ ಕೊಟ್ಟರು, ಅವರಿಗೆ ಹೇಗೆ ಕೊಡ್ತಾ ಇದ್ದಾರೆ, ಪುರಸ್ಕರಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಸಂಶಯ ನಮ್ಮೆಲ್ಲರ ಮನಸ್ಸಲ್ಲೂ ಕೂಡ ಮೂಡಬಹುದು. ಇದು ನಾವು ಪರಿಕಲ್ಪಿಸಿದಾಗ, ಇಡೀ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯವರ ಬಳಿ ಇದನ್ನು ಹೇಳಿದಾಗ ಅದನ್ನು ಹೇಗೆ ಮಾಡುವಂತಹ ಪರಿಕಲ್ಪನೆಯನ್ನು ಯೋಚಿಸಿದೆವು. ನಾವು ಒಂದು ಕಮಿಟಿಯನ್ನು ರಚಿಸಿದೆವು. ಒಂದು 7-8 ಜನ ಸೇರಿ ಅಸಾಮಾನ್ಯ ಸ್ತ್ರೀಯರನ್ನು ಗುರುತಿಸಬೇಕು ಅನ್ನುವಂಥದ್ದು. ಬಟ್ ನಾವು ಹೋದರೆ ಸಿಗೋದಿಲ್ಲ, ಅವರ ಬಳಿಯೇ ಯಾರಾದರೂ ಇದ್ದರೆ ಅವರು ನಮಗೆ ತಿಳಿಸ್ಬೇಕು ಅನ್ನೋದನ್ನು ನಾವೊಂದು ಪೋಸ್ಟರ್ ಮೂಲಕ ಬಿತ್ತರಪಡಿಸಿದೆವು. ಯಾರು ಕೂಡ ಅವರ ಮನೆಯವರಿಗೆ, ನನಗೆ ನಮ್ಮ ಮನೆಯವರಿಗೆ ಪ್ರಶಸ್ತಿ ಕೊಡಿ ಅಂತ ಯಾರು ಅರ್ಜಿ ಹಾಕಲಿಲ್ಲ. ಇದು ಅರ್ಜಿಯ ಪುರಸ್ಕಾರ ಖಂಡಿತವಾಗ್ಲೂ ಅಲ್ಲ. ಇದು ನಿಮ್ಮ ಊರಿನವರು ಮಾಡಿದಂತಹ ಸಾಧನೆಗೆ ನಿಮ್ಮ ಊರಿನವರೇ ಕೊಟ್ಟಂತಹ ಪುರಸ್ಕಾರ. ಸೊ ನಮಗೆ ಬಂದಂತಹ ಮಾಹಿತಿಗಳು ಸುಮಾರು 45 ಮಾಹಿತಿ ಬಂದಿತ್ತು ಬೇರೆ ಬೇರೆ ಊರುಗಳಿಂದ, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಯಿಂದ. ಅದರಿಂದ ಬಂದಂತಹ ಪ್ರತಿಯೊಂದು ಮಾಹಿತಿ ಕೂಡ ಅದ್ಭುತವಾಗಿತ್ತು. 45 ಜನರೂ ಕೂಡ ಅಸಾಮಾನ್ಯ ಸ್ತ್ರೀಯರೇ. ಆದರೆ ನಾವು ಕೊಡಬೇಕಾಗಿರುವಂಥದ್ದು ಈ ವರ್ಷ 9 ಜನರಿಗೆ ಮಾತ್ರ. ಇವತ್ತಿನಿಂದ ಹಿಡಿದು ಅಕ್ಟೋಬರ್ 1ರವರೆಗೆ ಪ್ರತಿದಿನವೂ ಕೂಡ ಒಬ್ಬರಿಗೆ ಅಸಾಮಾನ್ಯ ಸ್ತ್ರೀ ಸಿಗುತ್ತೆ. ಆ ಅಸಾಮಾನ್ಯ ಸ್ತ್ರೀ ಪುರಸ್ಕಾರವನ್ನು ಪಡಿತಿರುವವರು ಅತ್ಯಂತ ಅನುಭವವುಳ್ಳವರು, ನಮ್ಮ ಜೊತೆಗೆ ಇದ್ದು ಎಲೆಮರೆ ಕರೆ ಕಾಯಿಯ ಹಾಗೆ ಸೇವೆಯನ್ನು ಮಾಡಿದವರು, ಕರ್ತವ್ಯವನ್ನು ನಿರ್ವಹಿಸಿದವರು. ಹಾಗೆಯೇ ಒಂದಷ್ಟು ಜನ ನಮಗೆ ಗೊತ್ತಿರೋರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದವರು. ಅದರಲ್ಲೂ ಮುಖ್ಯವಾಗಿ ಜಾನಪದ ಕ್ಷೇತ್ರ ಇರಬಹುದು, ಯಕ್ಷಗಾನ ಕ್ಷೇತ್ರ ಇರಬಹುದು, ಅಥವಾ ಸಾಮಾಜಿಕ ಕ್ಷೇತ್ರ ಇರಬಹುದು, ಜಾನಪದ ಕ್ಷೇತ್ರ ಇರಬಹುದು, ಪಾಡ್ದನ ಇರಬಹುದು, ಹೀಗೆ ಸಾಲು ಸಾಲು ಸಾಧನೆಗಳು ನಮಗೆ ಸಿಗ್ತಾ ಹೋಗ್ತವೆ. ಇವತ್ತು ಬಲು ವಿಶೇಷ, ಮೊದಲನೇ ಪ್ರಶಸ್ತಿಯನ್ನು ಪಡಿತಾ ಇರುವವರು ಯಾರು ಅಂತ ಕೇಳಿದರೆ, ಅಸಾಮಾನ್ಯ ಸ್ತ್ರೀ ಹೌದು ಅವರು, ಶ್ರೀಮತಿ ವನಜಾ ಪೂಜಾರಿ ಅವರು ಇವತ್ತು ನಮ್ಮ ಜೊತೆ ಕೂತಿದ್ದಾರೆ, ನಿಮ್ಮ ಮಧ್ಯೆಯೇ ಕೂತಿದ್ದಾರೆ. ಅವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯಲ್ಲಿರುವಂತಹ ಮಹಾನ್ ಆಸನವನ್ನು ಸ್ವೀಕರಿಸಲಿಕ್ಕಿದ್ದಾರೆ. ಅವರಿಗೆ ನಮ್ಮೆಲ್ಲರ ಮುಂದೆ, ಶ್ರೀಯುತ ಜನಾರ್ದನ ಪೂಜಾರಿ ಸರ್ ಅವರ ಮುಂದೆ, ಎಲ್ಲರ ಸಮಕ್ಷಮದಲ್ಲಿ ಬಹುದೊಡ್ಡ ಗೌರವ ಸಿಗತ್ತೆ. ಆ ಗೌರವಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಲಿಕ್ಕಿದ್ದೇವೆ. ಎಲ್ಲ ಗಣ್ಯರು ಕೂಡ ಸೇರಿ ಅವರನ್ನು ಗೌರವಿಸಲಿಕ್ಕಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಾವು ನವದುರ್ಗೆಯರನ್ನು ಆರಾಧಿಸ್ತೇವೆ, ನವರಾತ್ರಿಯನ್ನು ಆಚರಿಸ್ತೇವೆ. ಅವರ ಜೊತೆಗೆ ಇಂತಹ ಮೇಧಾವಿಗಳಿಗೆ, ಇಂತಹ ಬಹುದೊಡ್ಡ ನಮ್ಮ ಜೊತೆಗೆ ಇರುವಂತಹ ಸಾಧಕರಿಗೆ ಸನ್ಮಾನಿಸಿದಾಗ ಅದರಲ್ಲಿ ಆಗುವಂತಹ ಖುಷಿಯೇ ಬೇರೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕು. ಕಾರ್ಯಕ್ರಮದ ಮೊದಲಿಗೆ ಅವರು ವೇದಿಕೆಯನ್ನು ಅಲಂಕರಿಸ್ತಾರೆ. ಅದರ ನಂತರ ಅವರ ಕುರಿತಾದ 2 ನಿಮಿಷದ ತುಣುಕು ನಿಮಗೆ LEDಯಲ್ಲಿ ಪ್ಲೇ ಆಗುತ್ತೆ. ಅದನ್ನು ಕೇಳಿಕೊಂಡ ನಂತರ ಎಲ್ಲ ಗಣ್ಯರು ಕೂಡ ಅವರಿಗೆ ಗೌರವವನ್ನು ಕೊಡಲಿಕ್ಕಿದ್ದಾರೆ. ಹಾಗೆಯೇ ವಿಶೇಷವಾಗಿ ಅವರು ಕುಳಿತಿರುವಾಗ ನೃತ್ಯದ ಮೂಲಕ ಅವರಿಗೊಂದು ಅರ್ಪಣೆ ಆಗುತ್ತೆ. ಅದು ಬಹುದೊಡ್ಡ ಸನ್ಮಾನ ಕೂಡ ಅವರಿಗೆ. ಹಾಗೆಯೇ ಈ ಒಂದು ಅಸಾಮಾನ್ಯ ಸ್ತ್ರೀ ಪುರಸ್ಕಾರ ಕಾರ್ಯಕ್ರಮ ಈಗ ಈ ವೇದಿಕೆಯಲ್ಲಿ ನಡೀತದೆ. ಧನ್ಯವಾದಗಳು.
ಧನ್ಯವಾದಗಳು ಅನೀಶ್ ಪೂಜಾರಿ ವೇಣೂರು ಇವರಿಗೆ. ಕೇಳಿದ್ರಲ್ಲ, ಅಸಾಮಾನ್ಯ ಸ್ತ್ರೀ ಪ್ರಶಸ್ತಿ 2025 ಹೇಗೆ ಆಯ್ಕೆ ಆಯಿತು ಅನ್ನುವಂತಹ ವಿಚಾರವನ್ನ. ಈ ದಿನ ನಾವು ಈ ಪ್ರಶಸ್ತಿಯನ್ನ ಕೊಡೋಕೆ ಅಂತ ಆಯ್ಕೆ ಮಾಡಿಕೊಂಡಿರುವಂತಹ ವ್ಯಕ್ತಿ ಸಾಮಾಜಿಕವಾಗಿ ಸಾಧನೆಯನ್ನ ಮಾಡಿರುವಂಥವರು, ಎಲೆಮರೆ ಕಾಯಿಯಂತಿದ್ದು ನಮ್ಮ ನಿಮ್ಮೆಲ್ಲರ ಮಧ್ಯೆ ಇದ್ದು ಎಲ್ಲೂ ಕೂಡ ತನ್ನನ್ನು ತಾನು ಸ್ವತಃ ಗುರುತಿಸಿಕೊಳ್ಳದೆ ಅವರ ಸೇವೆಯನ್ನ ನಿಸ್ವಾರ್ಥವಾಗಿ ಮಾಡಿಕೊಂಡು ಬಂದವರು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ನಾರಿಯರನ್ನ ಪೂಜಿಸ್ತಾರೋ ಅಲ್ಲಿ ದೇವತೆಗಳೇ ನೆಲೆಸಿರ್ತಾರೆ ಅನ್ನೋ ಮಾತನ್ನ ನಾವು ನೀವೆಲ್ಲರೂ ಕೇಳಿರೋ ಪ್ರಕಾರ ಇವತ್ತು ಕೂಡ ಅಷ್ಟೇ. ಇವತ್ತಿನಿಂದ ಮೊದಲ್ಗೊಂಡು ಮುಂದಿನ 9 ದಿನಗಳವರೆಗೆ ಒಂಬತ್ತು ಮಹಿಳೆಯರನ್ನ ಈ ವೇದಿಕೆ ಮೇಲೆ ಕೂಡ ನಾವು ಗೌರವಿಸಿ ಸತ್ಕರಿಸಲಾಗ್ತಾ ಇದೆ. ಇದು ನವರಾತ್ರಿಯ ಹಬ್ಬಕ್ಕೆ ಕಳೆಗಟ್ತಾ ಇರುವಂತಹ ವೈಭವದ ವೇದಿಕೆಯಾಗಿ ನಮ್ಮ ಕಣ್ಣ ಮುಂದೆ ಬರ್ಲಿಕ್ಕಿದೆ ಅನ್ನುವಂತಹ ಮಾತನ್ನ ಹೇಳ್ತಾ, ಆತ್ಮೀಯರೇ, ಕೆಲವೇ ಹೊತ್ತಲ್ಲಿ ಅದ್ಧೂರಿ ವೇದಿಕೆ ಮೇಲೆ ಅದ್ಧೂರಿ ಕಾರ್ಯಕ್ರಮದಲ್ಲಿ ನಮ್ಮ ಕರಾವಳಿಯ ಹೆಮ್ಮೆಯ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿರುವವರು, ಮಾಡ್ತಾ ಇರುವವರು ವನಜ ಅಮ್ಮ ಇವರನ್ನ ಕೂಡ ನಾವು ವೇದಿಕೆ ಮೇಲೆ ಬಹಳ ವಿಜೃಂಭಣೆಯಿಂದ ಸ್ವಾಗತಿಸಲಿಕ್ಕಿದ್ದೇವೆ. ಹಾಗೆ ಇದಾದ ಬಳಿಕ ವಿಶೇಷವಾಗಿ ನಾವು ಹೇಳಿದಂತಹ ಭರತನಾಟ್ಯ ಕಾರ್ಯಕ್ರಮ ನಡೆಯುತ್ತೆ. ಅದಾದ ಬಳಿಕ ಡಾಕ್ಟರ್ ಮೋಹನ್ ಆಳ್ವ ಇವರ ಸಾರಥ್ಯದ ಆಳ್ವಾ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಸುಮಾರು 300ರಿಂದ 350ರಷ್ಟು ವಿದ್ಯಾರ್ಥಿಗಳು ಒಂದೇ ವೇದಿಕೆ ಮೇಲೆ ಬಂದು ಅವರ ಒಂದು ಕಲಾ ಪ್ರದರ್ಶನವನ್ನ ಆಳ್ವಾ ಸಾಂಸ್ಕೃತಿಕ ವೈಭವದ ಮೂಲಕ ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ಹಾಗಾಗಿ ನಾವು ಈಗ ವೇದಿಕೆ ಮೇಲೆ ಕೆಲವೇ ಕ್ಷಣಗಳಲ್ಲಿ ಸಾಕ್ಷಿ ಆಗ್ಲಿಕ್ಕಿದ್ದೇವೆ ಇವತ್ತಿನ ಸಾಮಾಜಿಕ ಕ್ಷೇತ್ರದ ಪ್ರಶಸ್ತಿ ಪುರಸ್ಕಾರಕ್ಕಾಗಿ ವನಜಾ ಪೂಜಾರಿ ಅಮ್ಮ ಇವರನ್ನ. ಸಭಾಪತಿಗಳಾಗಿರುವಂತಹ ಮಾನ್ಯ UT Khader sir ಕೂಡ ನಮ್ಮನ್ನ ಸೇರ್ಕೊಳ್ತಾ ಇದ್ದಾರೆ. ಅತಿಥಿಗಳನ್ನ ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಮೇಲೆ ಆಹ್ವಾನಿಸ್ತೇವೆ. ತಾವು ವೇದಿಕೆ ಮುಂಭಾಗದಲ್ಲೇ ಆಸನವನ್ನ ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಈಗ ವೇದಿಕೆ ಮೇಲೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವನಜಾ ಪೂಜಾರಿ ಅಮ್ಮನವರು. ವನಜ ಅಮ್ಮನನ್ನ ವೇದಿಕೆ ಮೇಲೆ ನಾವೆಲ್ಲರೂ ಪ್ರೀತಿಯಿಂದ ಆಹ್ವಾನಿಸಿದ್ದೇವೆ. ವನಜ ಅಮ್ಮ ಇಲ್ಲಿ ಯಾಕೆ ಕೂತಿದ್ದಾರೆ ಅನ್ನೋದನ್ನ ನಾನು, ನೀವು ಅಥವಾ ಯಾರೋ ಊಹೆ ಮಾಡೋದ್ರ ಬದಲಾಗಿ ಇವರ ಜೀವನದ ಎಲ್ಲ ವಿಚಾರಗಳನ್ನ ವಿಟಿ ಮೂಲಕ ನೋಡ್ಕೊಂಡು ಬಂದ್ರೇನೆ ಚಂದ ಅಂತ ಅನ್ಸುತ್ತೆ. ಹಾಗಾಗಿ ಅಮ್ಮ ಈರ್ನ ಪುದರಡು ಎಂಕ್ಲೊಂಜಿ ವೀಟಿಲ ಮುಲ್ಪ ತಯಾರು ಮಲ್ದ ಅಮ್ಮ ಈರ್ಲ ಅಂಚಿಗೆ ತೂಡು. ಹಾಗೆ ಬಂದಿರುವಂತಹ ನೀವೆಲ್ಲರೂ ಕೂಡ ಆ ವೀಟಿಯತ್ತ ಒಮ್ಮೆ ಕಣ್ಣು ಹಾಯಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಈಗ ವೇದಿಕೆ ಮೇಲೆ ವಿಟಿ.
ಜನನ ಜನನ ತನನ ತನನ ಜನನ ಜನನ ತನನ ತನನ ತೋಂ ತೋಂ ಜನನ ಜನನ ತನನ ತನನ ತೋಂ ತೋಂ ಜನನ ಜನನ ತನನ ತನನ ಗೀತ ಧುನಿ ಕುತಕಧಿ.
ಶ್ರೀಮತಿ ವನಜಾ ಪೂಜಾರ್ತಿ. ಹೆಣ್ಣು ಸ್ಮಶಾನಕ್ಕೆ ಹೋಗ್ಬಾರ್ದು ಅನ್ನೋ ಜನಮತಗಳ ನಡುವೆಯೇ ಜೀವನವನ್ನೇ ಸ್ಮಶಾನದಲ್ಲಿ ಕಟ್ಟಿಕೊಂಡು ಬದುಕಿದ ಮಹಿಳೆ ಉಡುಪಿಯ ವನಜಮ್ಮ. ಸ್ಮಶಾನ ಅಂದೊಡನೆ ಸುಡುವ ಹೆಣ, ಬಂಧುಗಳ ಕಣ್ಣೀರು, ಅಗಲುವಿಕೆಯ ನೋವು ಇವೆಲ್ಲ ಮನಸ್ಸಿಗೆ ಭಯ ಹುಟ್ಟಿಸುವ ಚಿತ್ರ. ಆದರೆ ಯಾರೂ ಕೈ ಹಾಕದ ಆ ಕೆಲಸವನ್ನ ತನ್ನ ಕೈಯಾರೆ ಹೊತ್ತುಕೊಂಡ ಅಸಾಮಾನ್ಯ ಸ್ತ್ರೀ ವನಜಮ್ಮ. ಕಳೆದ 30ಕ್ಕೂ ಹೆಚ್ಚು ವರ್ಷಗಳಲ್ಲಿ ಉಡುಪಿಯ ಬೀಡಿನ ಗುಡ್ಡೆಯಲ್ಲಿರುವ ಜಿಲ್ಲಾ ಸ್ಮಶಾನದಲ್ಲಿ 40,000ಕ್ಕೂ ಅಧಿಕ ದೇಹಗಳ ಅಂತಿಮ ಸಂಸ್ಕಾರಕ್ಕೆ ಇವರು ಸಾಕ್ಷಿಯಾಗಿದ್ದಾರೆ.
ತಮ್ಮ ಪತಿಯ ಮರಣದ ಬಳಿಕ ಅವರು ಮಾಡುತ್ತಿದ್ದ ಕಾಯಕವನ್ನೇ ಹೊಟ್ಟೆಪಾಡಿಗಾಗಿ ಆರಿಸಿಕೊಂಡ ವನಜಮ್ಮ ಬದುಕಿನ ಕಷ್ಟಗಳ ನಡುವೆ ಸ್ಮಶಾನವನ್ನೇ ಮುಕ್ತಿಧಾಮ ಎಂದು ನಂಬಿ ಮಾನವೀಯ ಸೇವೆಯ ದಾರಿಯಲ್ಲಿ ನಡೆದವರು. ದಿನಂಪ್ರತಿ 3ರಿಂದ 4 ಹೆಣಗಳಿಗಾದರೂ ವನಜಮ್ಮನ ಕೈಯಲ್ಲಿ ಅಂತಿಮ ಯಾತ್ರೆ ದೊರೆಯುತ್ತದೆ. ನೊಂದ ಬಂಧುಗಳಿಗೆ ಸಾಂತ್ವನ ನೀಡುತ್ತಾ, ನೋವನ್ನ ಮರೆಸುತ್ತಾ, ಮಾನವೀಯತೆಯ ಮಾತುಗಳಿಂದ ಧೈರ್ಯ ತುಂಬುತ್ತಾ ಈ ಸ್ಮಶಾನವನ್ನ ನಿಜಾರ್ಥದಲ್ಲಿ ಮುಕ್ತಿಧಾಮವನ್ನಾಗಿಸಿದವರು ಇವರೇ. ಇಂದು ತಮ್ಮ ಪರಿಶ್ರಮದ ದುಡಿಮೆಯಿಂದ ಮಕ್ಕಳಿಗೆ ಶಿಕ್ಷಣ, ಮದುವೆ ಎಲ್ಲವನ್ನ ನಡೆಸಿದ ವನಜಮ್ಮ ಸಮಾಜಕ್ಕೆ ಮಾದರಿಯಾದ ಅಸಾಮಾನ್ಯ ಮಹಿಳೆ. ಇವರ ಬದುಕು ಧೈರ್ಯ, ಸಹನೆ, ನಿಷ್ಠೆ ಮತ್ತು ತ್ಯಾಗದ ಸಂಕೇತವಾಗಿ ಸಮಾಜಕ್ಕೆ ಪ್ರೇರಣೆಯಾಗಿದೆ. ನಿಮ್ಮ ಈ ಅಸಾಮಾನ್ಯ ಸೇವೆಯನ್ನ ವಿಶ್ವವಿಖ್ಯಾತ ಶ್ರೀ ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿ ಮಂಗಳೂರಿನ ದಸರಾದ ಭವ್ಯ ವೇದಿಕೆಯಲ್ಲಿ ಗಣ್ಯರ ಸಮಕ್ಷಮ ಗುರುತಿಸಿ ಗೌರವಿಸುತ್ತಾ, ಶ್ರೀ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿತ್ತು ಸಕಲವೂ ಸನ್ಮಂಗಳವಾಗಲಿ ಎಂಬ ಸದಾಶಯದೊಂದಿಗೆ ನಿಮಗಿದು ಅರ್ಪಿಸುತ್ತಿದ್ದೇವೆ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ 2025.
ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಬೆಳಕಾನಿಟ್ಟು ತೂಗಿದಾಕೆ, ಬೆಳಕಾನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ? ಸ್ತ್ರೀ ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಹಸುರ ನುಟ್ಟ ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ಇಳಿಸಿ, ಹಸುರ ನುಟ್ಟ ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ನಿಳಿಸಿ, ಬಯಲ ಹಸಿರ ನಗಿಸಿದಾಕೆ, ಬಯಲ ಹಸಿರ ನಗಿಸಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ? ಸ್ತ್ರೀ ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.
ವನಜ ಅಮ್ಮನಿಗೆ ಜೋರಾದ ಕೈ ಚಪ್ಪಾಳೆಯ ಮೂಲಕ ನಮ್ಮ ಇವತ್ತಿನ ಈ ಸನ್ಮಾನ ಕಾರ್ಯಕ್ರಮವನ್ನ ನಡೆಸಿಕೊಡ್ಲಿಕ್ಕಿರುವಂತಹ ನಮ್ಮೆಲ್ಲ ಅತಿಥಿಗಳನ್ನ ವೇದಿಕೆ ಮೇಲೆ ನಾವು ಆಹ್ವಾನಿಸ್ತಾ ಇದ್ದೇವೆ. ಗಣ್ಯರು ದಯವಿಟ್ಟು ನಮ್ಮ ಜೊತೆ ಭಾಗಿಗಳಾಗಬೇಕು ಈ ವೇದಿಕೆ ಮೇಲೆ ಅನ್ನುವಂತಹ ಮನವಿಯನ್ನ ಮಾಡಿಕೊಳ್ತಾ ಮಾನ್ಯ ಜನಾರ್ದನ ಬಿ ಪೂಜಾರಿ ಸರ್ ಇವರನ್ನ ತಾವು ವೇದಿಕೆ ಮೇಲೆ ಕರೆತರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೆ ಸಭಾಪತಿಗಳಾಗಿರುವಂತಹ ಮಾನ್ಯ UT Khader sir, ಅದರ ಜೊತೆಗೆ ಬಿರುವೆರು ಕುಡ್ಲದ ಮಾನ್ಯ ಉದಯ್ ಪೂಜಾರಿ ಸರ್ ನಮ್ಮ ಜೊತೆಗಿರುವಂಥದ್ದು. ಹರೀಶ್ ಕುಮಾರ್ ಸರ್ ತಾವು ಕೂಡ ವೇದಿಕೆ ಮೇಲೆ ಬರಬೇಕು ಅನ್ನುವಂತಹ ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ. ನಮ್ಮ ಸಂಘದ ಅಧ್ಯಕ್ಷರನ್ನ ಕೂಡ ವೇದಿಕೆ ಮೇಲೆ ಬಹಳ ಗೌರವದಿಂದ ಆಹ್ವಾನಿಸ್ತಾ ಇದ್ದೇವೆ. ಸರ್, ನಮ್ಮ ಈ ಒಂದು ಅಸಾಮಾನ್ಯ ಸ್ತ್ರೀ ಪುರಸ್ಕಾರ 2025ರಲ್ಲಿ ಮತ್ತೊಂದು ವಿಶೇಷತೆ ಇದೆ. ನಮ್ಮೆಲ್ಲ ಗಣ್ಯರ ಸಮ್ಮುಖದಲ್ಲಿ ಈಗ ತಾನೇ ನೃತ್ಯವನ್ನ ಮಾಡಿರುವಂತಹ ವಿದ್ಯಾರ್ಥಿಗಳು ಕೂಡ ನಮ್ಮ ಜೊತೆ ಸೇರ್ಕೊಳ್ತಾರೆ. ಆ ವಿದ್ಯಾರ್ಥಿಗಳಿಂದಲೇ ಈ ಒಂದು ಎಲ್ಲ ರೀತಿಯ ಸನ್ಮಾನದ ವಿಚಾರಗಳನ್ನ ಅಮ್ಮನವರಿಗೆ ನಾವು ಬಹಳ ಮನಸಾರೆ ಸಮರ್ಪಣೆ ಮಾಡಲಿಕ್ಕಿದ್ದೇವೆ. ಇದು ಈ ಬಾರಿಯ ದಸರಾ ಉತ್ಸವದ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ 2025ರ ವಿಶೇಷತೆ ಆಗಿರ್ಲಿಕ್ಕಿದೆ. ನಮ್ಮ 6 ಜನ ನೃತ್ಯಾಳುಗಳು ವೇದಿಕೆ ಮೇಲೆ ನಮ್ಮ ಜೊತೆ ಸೇರಿ ನಮ್ಮ ಗಣ್ಯರ ಕೈಯಿಂದ ಅವರಿಗೆ ಕೊಡಮಾಡಲ್ಪಡುವಂತಹ ಸನ್ಮಾನದ ಪರಿಕರಗಳನ್ನು ಸ್ವೀಕರಿಸಿ ಮನಸ್ಸು ಪೂರ್ವಕವಾಗಿ ಈ ಎಲ್ಲ ಪರಿಕರಗಳನ್ನು ಅಮ್ಮನವರಿಗೆ ಹಸ್ತಾಂತರಿಸಲಿಕ್ಕಿದ್ದಾರೆ, ಸಮರ್ಪಣೆ ಮಾಡಲಿಕ್ಕಿದ್ದಾರೆ. ಇನ್ನೂ ವಿಶೇಷ, ಈ ಕಾರ್ಯಕ್ರಮ ಆರಂಭ ಆಗಿದ್ದು ಇವರಿಂದ, ಇವರ ನಾಯಕತ್ವದಿಂದ ನಾವಿವತ್ತು ಕಾಣ್ತಾ ಇರುವಂತಹ ಅದ್ಧೂರಿಯಾಗಿರುವಂತಹ ದಸರಾಕ್ಕೆ ಸಾಕ್ಷಿಗಳಾಗ್ತಾ ಇದ್ದೇವೆ. ಮಾನ್ಯ ಜನಾರ್ದನ ಪೂಜಾರಿ ಅವರ ಉಪಸ್ಥಿತಿಯಲ್ಲಿ ಇವತ್ತಿನ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಅವರು ಸ್ವತಃ ವೇದಿಕೆ ಮೇಲೆ ಬಂದು ಅಸಾಮಾನ್ಯ ಸ್ತ್ರೀ ಪುರಸ್ಕಾರ 2025ರ ಪ್ರಥಮ ದಿನದ ಸನ್ಮಾನವನ್ನ ನಡೆಸ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತರ್ತಾ ಇರುವಂತಹ ವಿಚಾರ. ಎಲ್ಲರೂ ಜೋರಾಗಿರೋ ಚಪ್ಪಾಳೆಯನ್ನ ಕೊಟ್ಟು ಅಸಾಮಾನ್ಯ ಸ್ತ್ರೀ ಪುರಸ್ಕಾರ 2025 ವನಜ ಅಮ್ಮನವರಿಗೆ ಸಮರ್ಪಿಸಬೇಕು ಅನ್ನುವಂತಹ ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಈ ಹೊತ್ತಲ್ಲಿ ನಾನು ಮಾನ್ಯ ಸಭಾಪತಿಗಳ ಬಗ್ಗೆ ಕೂಡ ಒಂದಷ್ಟು ಮಾತುಗಳನ್ನು ಹೇಳಲೇಬೇಕು. ನಮ್ಮ ಮಂಗಳೂರಿನವರಾಗಿ ನಮಗೆಲ್ಲರಿಗೂ ಹೆಮ್ಮೆ ತಂದಿರುವಂಥವರು ಇವರು. ಸಭಾಪತಿಗಳಾಗಿ ಅಲ್ಲಿ ಎಲ್ಲ ರೀತಿಯ ಕಲಾಪಗಳನ್ನು ತನ್ನ ನಾಯಕತ್ವದಿಂದ ಹಿಡಿದಿಟ್ಟುಕೊಳ್ಳುವಂತಹ ಒಂದು ಪ್ರಾಬಲ್ಯತೆ ಇದೆ ಅಂದರೆ ಅದು ನಮ್ಮ ಮಂಗಳೂರಿನವರಿಗೆ ಸಿಕ್ಕಿರುವಂತಹ ಒಂದು ಹೆಮ್ಮೆಯ ವಿಚಾರ ಅಂದರೆ ಅತಿಶಯೋಕ್ತಿಯ ಮಾತಂತೂ ಖಂಡಿತ ಅಲ್ಲ. ನಮ್ಮ ದಸರಾ ಕಾರ್ಯಕ್ರಮದಲ್ಲೂ ಕೂಡ, ನಮ್ಮ ಕರಾವಳಿಯ ದೇವಳಗಳ ಅಭಿವೃದ್ಧಿಯ ಕಾರ್ಯದಲ್ಲೂ ಕೂಡ ಮಾನ್ಯ ಸಭಾಪತಿಗಳ ಕೈ ಜೋಡನ್ನು ನಮ್ಗೆ ಯಾವತ್ತಿಗೂ ಕೂಡ ಖುಷಿಯನ್ನ ತರ್ತಾ ಇರುವಂತಹ ವಿಚಾರ. ಹಾಗಾಗಿ ತಮಗೂ ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್. ಸಾಕಷ್ಟು ಕೆಲಸದ ಒತ್ತಡ ಇರ್ಬೋದು, ಆದರೂ ನಮ್ಮ ಕಾರ್ಯಕ್ರಮದ ಮೇಲೆ ಇವತ್ತು ಪ್ರೀತಿಯನ್ನ ಇಟ್ಟು ಆಗಮಿಸಿದ್ದೀರಾ. ತಮಗೆ ಯಾವತ್ತಿಗೂ ನಾವು ಋಣಿಗಳು ಅನ್ನುವಂತಹ ಮಾತನ್ನ ಹೇಳ್ತಾ, ಈ ಸಂದರ್ಭದಲ್ಲಿ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ 2025ನ್ನ ನಮ್ಮ ಅಸಾಮಾನ್ಯ ಮಹಿಳೆಗೆ ವಿತರಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇವೆ.
ಶುದ್ಧಸ್ಫಟಿಕಸಂಕಾಶಂ ಪಂಚವಕ್ತ್ರಂ ತ್ರಿಲೋಚನಂ ವೃಷಾರೂಢಂ ದಶಭುಜಂ ರುಂಡಮಾಲಾ ವಿಭೂಷಣಂ ಭಸ್ಮೋಧೂಳಿತ ಸರ್ವಾಂಗಂ ನಾಗಾಭರಣಭೂಷಣಂ ತ್ರಿಪುರಾರಿಂ ಶೂಲಪಾಣಿ.
ಕರಾವಳಿಯ ಹೆಣ್ಣಿಗೆ ಭೂಷಣವೇ ಈ ಸೀರೆ. ಭಾರತೀಯ ನಾರಿ ಸೀರೆಯಲ್ಲಿದ್ರೇನೆ ಬಹು ಚೆನ್ನ. ಹಾಗಾಗಿ ಆ ಸೀರೆಯನ್ನ ನಾವು ನಮ್ಮ ಅಮ್ಮನವರಿಗೆ ಈ ದಿನ ಸನ್ಮಾನದ ಪ್ರತಿರೂಪವಾಗಿ ಕೊಡ್ತಾ ಇದ್ದೇವೆ. ಅವರಿಗೆ ನಮ್ಮ ಕಡೆಯಿಂದ ಪ್ರೀತಿಯ ಒಂದು ಕೈ ಚಪ್ಪಾಳೆಯನ್ನ ನೀವೆಲ್ಲರೂ ಸೇರಿ ಕೊಡಬೇಕು ಅನ್ನುವಂಥ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಅಸಾಮಾನ್ಯ ಸ್ತ್ರೀ ಪುರಸ್ಕಾರ 2025ಕ್ಕೆ ನಮ್ಮ ಮಂಗಳೂರಿನ ದಸರಾ ಕಾರ್ಯಕ್ರಮ ಸಾಕ್ಷಿಯಾಗ್ತಾ ಇದೆ. ನವ ದಿನಗಳ ನವ ವೈಭವಗಳಲ್ಲಿ ಈ ವೈಭವ ಕೂಡ ಒಂದು. ಹಾಗಾಗಿ ಬಂದಿರುವಂತಹ ಎಲ್ಲರೂ ಎದ್ದು ನಿಲ್ಬೇಕು ಅನ್ನುವಂತಹ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಎಲ್ಲರೂ ನಾವು ನಮ್ಮ ಎರಡೂ ಕೈಯನ್ನು ಒಂದ್ಸಲ ಮೇಲಕ್ಕೆತ್ತಿ ಕೈ ಚಪ್ಪಾಳೆಯನ್ನ ಕೊಡೋಣವಾ ನಮ್ಮ ಅಸಾಮಾನ್ಯ ಸ್ತ್ರೀಗೆ. ಇದು ನಮ್ಮ ಕಡೆಯಿಂದ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ 2025.